ಕನ್ನಡ ನಾಡು ಇದು ಕನ್ನಡಿಗರ ನಾಡಿ ಮಿಡಿತ ಇಂದು ನಮ್ಮ ಕರ್ನಾಟಕ ರಕ್ಷಣಾ ವತಿಯಿಂದ ಮಾನ್ಯ ಶಾಸಕರಾದ ಜನಪ್ರಿಯ ಶಾಸಕರಾದಂಥ ಎಚ್ ಆರ್ ಕವೇಪ ಸಾರ್ ಅವರಿಗೆ ಒಂದು ಮನವಿ ಕೊಟ್ಟಿದ್ವಿ ಕಾರಣ ಇಷ್ಟೆ ತಾನೇ ಶನಿವಾರ ಕೋರ್ಟ್ ಮುಂಭಾಗದಲ್ಲಿ ಸಿದ್ದಿಪ್ರಿಯಾ ಬೇಕರಿ ಮುಂದುಗಡೆ ಅಲ್ಲಿ ರೋಡ್ ಬ್ರೇಕರ್ಸ್ಗಳು ಇಲ್ಲದ ಕಾರಣಕ್ಕಾಗಿ ಬಸ್ಸನ್ನು ಅತಿ ವೇಗವಾಗಿ ಬಂದು ನಮ್ಮ ತಾವರಿಕೆರೆ ಯಜಮಾನರಾದ ತಿಮ್ಮಣ್ಣವ್ರಿಗೆ ಡಿಕ್ಕಿ ಹೊಡೆದು ಆ ಒಂದು ಅಪಘಾತದ ಅಪಘಾತದಲ್ಲಿ ಸ್ಥಳದಲ್ಲಿ ಅವರು ಮರಣ ಈ ರೀತಿ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿ ಆಗಬಾರ್ದು ಹಣಭತರು ಆಗಬಾರ್ದು ಹೇಳಿ ಪ್ರಮುಖ ಸರ್ಕಲ್ಗಳಲ್ಲಿ ಈಗಾಗಲೇ ಅಂಬೇಡ್ಕರ್ ಸರ್ಕಲಲ್ಲಿದ್ದೆ ಪುನೀತ್ ರಾಜ್ಕುಮಾರ್ ಸರ್ಕಲಲ್ಲಿದ್ದೆ ವಾಲ್ಮೀಕಿ ಸರ್ಕಲಲ್ಲಿ ಒಂದು ಭಾಗದಲ್ಲಿದ್ದೆ ನೀ ಎರಡು ಭಾಗದಲ್ಲಿ ರೋಡ್ ಬ್ರೇಕರ್ಸ್ ಇಲ್ಲ ಅದೇ ರೀತಿ ಎಕೆಲ್ವೆ ಸರ್ಕಲ್ ವೆಹಿಕಲ್ ಸರ್ಕಲ್ ಯಾವ ರೀತಿ ಇರುತ್ತೆ ಅಂದರೆ ಬೆಳಿಗ್ಗೆ ಒಂದು ತಾಸು ಒಂದೂವರೆ ತಾಸು ಅಲ್ಲಿ ಲಿಟ್ಲ್ಡೋರ್ ಸ್ಕೂಲ್ ಇರೋದ್ರಿಂದ ಹೋಗೋ ಬರೋ ವೆಹಿಕಲ್ಗಳು ಆಟೋಗಳು ಅತಿಯಾಗಿ ತಿರುಗಾಡ್ತವೆ ಅಲ್ಲಿ ಯಾವುದೇ ರೋಡ್ ಬ್ರೇಕರ್ಸ್ ಇಲ್ಲ ಹಾಗಾಗಿ ಅಂಥ ಸರ್ಕಲ್ಗಳಲ್ಲಿ ಪ್ರಮುಖ ಸರ್ಕಲ್ಗಳು ಎ ಪಿ ಎಮ್ ಸಿ ಸರ್ಕಲ್ ಆಗಿರ್ಬೋದು ಬಳೆ ರೋಡ್ ಸರ್ಕಲ್ ಆಗಿರ್ಬೋದು ಇಂಥ ಪ್ರಮುಖ ಮೂರಂಗಡಿ ಸರ್ಕಲ್ ಆಗಿರ್ಬೋದು ಅಂಥಲ್ಲೆಲ್ಲ ಬ್ರೇಕರ್ಸ್ಗಳಾಗ್ಲಿ ಹಾಗಾಗಿ ಮಾನ್ಯ ಶಾಸಕರನ್ನು ಹೇಳಿದ್ದೀವಿ ಸಂಬಂಧಪಟ್ಟ ಇಲಾಖೆಗೆ ಹೇಳ್ತಂತ ಹೇಳಿದ್ದಾರೆ ಸಂಬಂಧಪಟ್ಟ ಇಲಾಖೆಯವರು ಶಾಸಕರ ಒಂದು ಮನವಿಗೆ ಸ್ಪಂದಿಸಿ ಶೀಘ್ರವೇ ಈ ಒಂದು ಕೆಲಸ ವೇಗದ ತಡೆಯನ್ನು ಅಲ್ಲಲ್ಲಿ ಹಾಕ್ತಾ ಇದ್ದರೆ ಸ್ವಲ್ಪ ಸ್ಪೀಡು ಕಡಿಮೆ ಆಗುತ್ತವೆ ವೆಹಿಕಲ್ಗಳು ಹಾಗಾಗಿ ಅಪಘಾತಗಳು ಆಗದ ಎಂಬ ಒಂದು ಇದರಲ್ಲಿ ಮನವಿ ಕೊಟ್ಟಿದ್ದೀವಿ ಅವರು ಇಲಾಖೆಗೆ ಸ್ಪಷ್ಟವಾಗಿ ಹೇಳುತ್ತೆ ಅಂತ ಹೇಳಿದರೆ ಆ ಒಂದು ಹಿನ್ನೆಲೆಯಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತೇನು ಬಂದು ಈ ಒಂದು ವೇಗದ ತಡೆಗಳನ್ನು ಶೀಘ್ರವೇ ಅಳವಡಿಸಬೇಕಂತ ಏನು ಕೊಟ್ಟದಾಗಿ ಎಲ್ಲ ನಮ್ಮ ಕನ್ನಡ ವೀಕ್ಷಣೆ ವೇದಿಕೆ ಪದಾಧಿಕಾರಿಗೆ ಧನ್ಯವಾದ ಕೆಲಸ ಮಾಡಿಕೊಟ್ರೆ ಅದು ಶೀಘ್ರದಲ್ಲೇ ಮಾಡಿಕೊಟ್ರೆ ಅವರಿಗೂ ಅಭಿನಂದನೆ ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ